ಹಾಯ್, ನಮಸ್ಕಾರ. ಈ ವಿಡಿಯೋ ನೋಡ್ತಿರೋ ಪೋಷಕರಿಗೆ, ಮಕ್ಕಳಿಗೆ ಶಿವಮೊಗ್ಗದ ಬೇಸಿಗೆಯ ರಜವನ್ನ ಮಜವಾಗಿ ಕಲಿಯೋಕೆ ಒಂದೊಳ್ಳೆ ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಶಿವಮೊಗ್ಗದ ಪ್ರಖ್ಯಾತ ನೃತ್ಯ ಸಂಸ್ಥೆಯಾದ ಸ್ಟೈಲ್ ಡಾನ್ಸ್ ಕ್ರಿವ್ ನೃತ್ಯ ಸಂಸ್ಥೆಯು 2008ರಲ್ಲಿ ಆರಂಭಗೊಂಡು ಇಂದಿಗೆ 17ನೇ ವರ್ಷ. ಇದೇ ಸಂಭ್ರಮಾಚರಣೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ರಜಾ ವಿತ್ ಮಜಾ ಎಂಬ ಹೆಸರಿನಡಿ ಬೇಸಿಗೆ ಶಿಬಿರ ಪ್ರಾರಂಭ ಮಾಡ್ತಿದ್ದಾರೆ. ಈ ಶಿಬಿರದಲ್ಲಿ ವಿವಿಧ ರೀತಿಯ ನೃತ್ಯಗಳು, ಫಿಲ್ಮ್ ಆಕ್ಟಿಂಗ್, ಆಡಿಷನ್ ಕೋಚಿಂಗ್, ಡ್ರಾಯಿಂಗ್, ಟೆಂಟ್ ಸಿನಿಮಾ, ನಿರೂಪಣೆ, ಯೋಗ, ಓಲ್ಡ್ ಗೇಮ್ಸ್, ಸಿಂಗಿಂಗ್, ಅಜ್ಜಿ ಕತೆಗಳು, ಜಿಮ್ನಾಸ್ಟಿಕ್, ಫ್ಯಾಷನ್ ಷೋ, ಡ್ರಾಮಾ ಹೀಗೆ ಹಲವಾರು ಸಂತಸಗಳನ್ನ ಈ ಶಿಬಿರ ಒಳಗೊಂಡಿದೆ. ಈ ಶಿಬಿರದಲ್ಲಿ 2 ವರ್ಷದ ಮಗುವಿನಿಂದ 35 ವರ್ಷದ ವಯಸ್ಸಿನವರೆಗೂ ಭಾಗವಹಿಸಬಹುದು. ಈ ಎಲ್ಲ ವಯಸ್ಸಿಗೂ ಅನುಗುಣವಾಗಿ ಬೆಳಗ್ಗಿನ ಬ್ಯಾಚ್, ಮಧ್ಯಾಹ್ನದ ಬ್ಯಾಚ್, ಸಂಜೆ ಬ್ಯಾಚ್, ವಿಕೆಂಡ್ ಬ್ಯಾಚ್, ವಿಕ್ ಡೇಸ್ ಬ್ಯಾಚ್ ಎಂದು ನಿಮ್ಮ ಅನುಕೂಲಕರ ಸಮಯಕ್ಕೆ ಇರಲಿದೆ. ಈ ಶಿಬಿರವು 3 ಭಾಗವಾಗಿ ಏಕಕಾಲದಲ್ಲಿ ನಡೆಯಲಿದೆ. ಮೊದಲ ಶಿಬಿರ 15 ದಿನ, ಮಾಚ್ 20ರಿಂದ ಏಪ್ರಿಲ್ 3ರವರೆಗೆ. ಎರಡನೇ ಶಿಬಿರ 15 ದಿನ, ಏಪ್ರಿಲ್ 4ರಿಂದ 18ರವರೆಗೆ. ಮೂರನೇ ಶಿಬಿರ 20 ದಿನ, ಏಪ್ರಿಲ್ 19ರಿಂದ ಮೇ 9ರವರೆಗೆ. ಈ ಬ್ಯಾಚ್ಗಳಲ್ಲಿ 50 ದಿನಗಳ ಬ್ಯಾಚ್, 30 ದಿನಗಳ ಬ್ಯಾಚ್, 35 ದಿನಗಳ ಬ್ಯಾಚ್ ಆಯ್ಕೆ ಮಾಡಿಕೊಂಡರೆ 50% ವಿಶೇಷ ರಿಯಾಯಿತಿ ಇರಲಿದೆ. ಶಿಬಿರದ ಸಮಯ ಹೀಗಿದೆ. ಶಿಬಿರದ ಸಮಯ ಮುಗಿದ ನಂತರ ಮಕ್ಕಳನ್ನು ಪೋಷಕರು ಬರುವವರೆಗೂ ತರಗತಿಯಲ್ಲೇ ಸಂಸ್ಥೆ ನೋಡಿಕೊಳ್ಳುವ ವಿಶೇಷ ಸೌಲಭ್ಯವಿದೆ. ಈ ಶಿಬಿರದ ಮುಕ್ತಾಯ ಸಮಾರಂಭ ಮೇ 10ರ ಶನಿವಾರ ಸಂಜೆ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಅದ್ಧೂರಿಯಾಗಿ ನಡೆಯಲಿದೆ. ಹಾಗಾದ್ರೆ ಇಷ್ಟು ಸೌಕರ್ಯ ಇದ್ಮೇಲೆ ಯೋಚನೆ ಬಿಡಿ. ಶಿವಮೊಗ್ಗದ ಅಜ್ಜಿ ಮನೆಗೆ ಬಂದಿರೋ ಮುದ್ದು ಮಕ್ಕಳಿಗೆ, ದೊಡ್ಡಪ್ಪ ಚಿಕ್ಕಪ್ಪ ಮನೆಗೆ ಬಂದಿರುವ ಪೋರರಿಗೆ ಈ ಶಿಬಿರ ಒಳ್ಳೆ ಮಜಾ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ತಡ ಮಾಡದೆ ಕರೆ ಮಾಡಿ, ಈಗಲೇ ನಿಮ್ಮ ಹೆಸರನ್ನ ನೋಂದಾಯಿಸಿ. ನಮ್ಮ ವಿಳಾಸ Style Dance Crew Studio, Lakshmi Galaxy, 2ನೇ ಮಹಡಿ, ಮಲ್ಲಿಕಾರ್ಜುನ್ ಟಾಕೀಸ್ ಪಕ್ಕ, ಗೋಪೆ ಸರ್ಕಲ್, ಶಿವಮೊಗ್ಗ. ಮಿಸ್ ಮಾಡದೆ ಬರ್ತಿರಲ್ಲ. ಟಿವಿ ಮೊಬೈಲ್ ಬಿಡಿ, ಬೆಸಿಗೆ ಶಿಬಿರಕ್ ನಡಿ.